ನೋಡಿ, ಇಲ್ಲಿ ಕಾಂಗ್ರೆಸ್ನವರು, ಎನ್ ಎಸ್ ಯು ಸ್ಟೂಡೆಂಟ್ಸ್ ಇವರು ವೀರ್ ಸಾವರ್ಕರ್ ಫ್ಲೈಓವರನ್ನು ವೀರ್ ಸಾವರ್ಕರ್ ಅನ್ನೋದನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ಹೊಡೆದಾಕ್ಬಿಟ್ಟು ಹಾಂ ಇದು ಅದು ಬಿಟ್ಬಿಡಿ, ಪರ ಅಲ್ಲಿ ಮುಖ ತೋರಿಸಿ.
ಇರ್ತಕ್ಕಂಥದ್ದು ಆರೇಳು ವರ್ಷ ಅವ್ರು ಇಲ್ಲಿ ತಿರುಗಿ ನೋಡಕ್ಕಾಗಿರ್ಲಿಲ್ಲ. ಆ ಧೈರ್ಯ ಏನಿದೆ, ನಮ್ಮನ್ನ ಏನು ಏನು ಮಾಡಕ್ಕಾಗಲ್ಲ, ಸರ್ಕಾರ ನಮ್ದೈತೆ, ಏನ್ ಮಾಡಿದ್ರು ನಡೀತದೆ ಅಂತ ಹೇಳಿ ಒಂದು ಧೈರ್ಯ ಇದೆಯಲ್ಲ, ಅದು ಇವತ್ತು ಆಗಿರ್ತಕ್ಕಂಥದ್ದು. ಬಹುಶಃ ನಾಳೆಯವರು ಸ್ವಾಮಿ ವಿವೇಕಾನಂದರದು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ವಾಲ್ಮೀಕಿ ಎಲ್ಲಾ ಪ್ರತಿಮೆಗಳು ಕೂಡ ಇವರು ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಾರೆ. ಇದನ್ನ ನಾವು ಸಹಿಸ್ಕೊಂಡು ಕುತ್ಕೊಳ್ಳುವಂತರಲ್ಲ Yalahanka ದವರು. ಈ ಎಚ್ಚರಿಕೆಯನ್ನು ಅವ್ರು ಕೊಡ್ತಾ ಇದ್ದೀವಿ. ಅದ್ರ ಮುಖಾಂತರ ಇವತ್ತು ನಾವು ಎಲ್ಲಿ ಅವರು ಒಂದು ಮಸಿಯನ್ನ ಬಳಿದಿದ್ರು, ಇವತ್ತು ಬಿಬಿಎಂಪಿ ಅಧಿಕಾರಿಗಳು ಅದನ್ನ ತೆರವು ಮಾಡಿದ್ದಾರೆ. ಅಲ್ಲೇ ನಾವು ಇವತ್ತು ಜನ್ಮ ದಿನೋತ್ಸವವನ್ನು ನಾವು ಮಾಡ್ತಾ ಇದೀವಿ. ಪ್ರತಿ ವರ್ಷ ಕೂಡ ನಾವು ಈ ಕಾರ್ಯಕ್ರಮವನ್ನು ಇಲ್ಲೇ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದೀವಿ.
ಭಾರತ್ ಮಾತಾ ಕಿ ಜೈ.
ಸ್ವಲ್ಪ.